ಹರೇ ಹಾ ಆ ಆ ಹಾ ಹಾ ಆ
ಹಾಗೆ
ಏ ಬಾತಾಯಿ ಸರಸ್ವತಿ ಕಂಠದಲ್ಲಿ ಮಾಡವಸ್ತಿ ವಿದ್ಯಾದಲ್ಲಿ ಶಮರ ಬುದ್ಧಿ ಕೊಡ ನೀ ಬರತಿ.
ಅಂತೆ ಬುದ್ಧಿ ಕೊಡೋನೆ ಭರತಿ ಬೇಡುವೆ ಬಾಯಿ ತೆರದ ಹಚ್ಚುವೇನೋ ಕಲಿಗೆ ನಿಶಾನೆ
ಏ ಬೇಡುವೆ ಬಾಯಿ ತೆರದ ಹಚ್ಚುವೇನೋ ಕಲಿಗೆ ನಿಶಾನೆ ಬೆರದ.
ಹಾಗೆ ಆಗ ಹಾಗೆ ಆಗ
ಹಚ್ಚುವೇನೋ ಕಲಿಗೆ ನಿಶಾನೆ ಬೆರದ.
ಕಲಿಗೆ ನಿಶಾನೆ ಬೇರದ ಹಾಗೆ ಆಗ ಹಾಗೆ ಆಗ
ಏ ನವಿಲ ಮೇಲೆ ನಿನ್ನ ಸಾರ ಕೊರಳ ಹೂವಿನ,
ಕೊರಳರ ಹೂವಿನ ಹಾರ. ಹೌದುವಾ?
ಏ ನವಿಲ ಮೇಲೆ ನಿನ್ನ ಸಾರ ಕೊರಳಾಗ ಎದಿ ಮ್ಯಾಲ ವೀಣಾ ಭಾರ ಗಾಯನ ಮಾಡಿ ಸಂಬಸೋರ.
ಕೊರಳ ಹೂವಿನ ಹಾರ ಎದಿ ಮ್ಯಾಲ ವೀಣಾ ಭಾರ ಮಾಡಿ ಸಂಬಸೋರ
ಬ್ರಹ್ಮ ವಿಷ್ಣು ಕೇಳಿ ಹೋದ್ರ ದೂರ, ಮೂರು ಮಂದಿ ಕೇಳಿ ಹೋದ್ರ ಸುನಾಳದವ್ರ ಕೇಳಿ ಹೋದ್ರ ದೂರ.
ಕೇಳಿ ಹೋದ್ರ ದೋರ ಕೇಳಿ ಹೋದ್ರ ದೋರ ಹಾಗೆ ಆಗ ಹಾಗೆ ಆಗ ಹಾಗೆ
ಮೂರು ಮಂದಿ ಕೇಳಿ ಹೋದ್ರ ದೂರ.
ಹಾಗೆ ಆಗ ಹಾಗೆ ಆಗ ಹಾಗೆ
ಏ ಮೊದಲ ಮೂರ ಮಂದಿನ ಮಾಡಿದೆ,
ಮಾಡಿದ ಉತ್ಪನ್ನ. ಹೌದು,
ಏ ಮೊದಲ ಮೂರ ಮಂದಿನ ಮಾಡಿದೆ ಬ್ರಹ್ಮ ವಿಷ್ಣು ಮಹೇಶ್ವರನ ಜಾಕಿ ಮಾಡಿ ಮಲಿಯ ಕೊಡಸಿದೆವು.
ಮಾಡಿದ ಉತ್ಪನ್ನ ಬ್ರಹ್ಮ ವಿಷ್ಣು ಮಹೇಶ್ವರನ ಮಲಿಯ ಕೊಡಿಸಿದವ
ಅಂತವ್ರದ ಮುರ್ರದ ಬಿಟ್ಟೆ ಗಂಡ ಹಾಡೊಂದು ಮುರ್ರದ ಬೆಟ್ಟೆಗಾರ, ಸುನಾಳದ ಒಂದು ಮುರ್ರದ ಬೆಟ್ಟೆ.
ಮುರಿದ ಪೇಟೆ ಗರ್ವ ಮುರಿದ ಪೇಟೆ ಗರ್ವ ಮುರಿದ ಪೇಟೆ ಗರ್ವ ಹಾಗೆ ಆಗ ಹಾಗೆ ಆಗ ಹಾಗೆ
ಮೂರು ಮಂದಿದ ಮುರದ ಬಿಟ್ಟೆ ಗರ್ವ.
ಬೆಟ್ಟೆಗಾರವ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣದ,
ಬಸವನ ದಯ ಕರುಣ. ಹೌದಲ್ಲ,
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ ಮೇಯಾಲಾಲ ಹೇಳಿದ ಘನ್ನ ವಸ್ತಾದ ಮೇಯಾಲಾಲ ರಚನ ಮಸಬಿನಾಳ ಊರ್ ನನ್ನ,
ಬಸವನ ದಯ ಕರುಣ ಮೀಯಲಾಲ ಹೇಳಿದ ಕರ್ಣ ಮೀಯಲಾಗ ರಚನ ಓ ನಮಟೆ ಕಾಣ ಹಾಗೆ ಆಗ ಹಾಗೆ ಆಗ ಹಾಗೆ
ಮಸಬಿನಾಳ ಊರ್ನ ಮಠಿಕಾನ.
ಓ ನಮಟೆ ಕಾಣ ಹಾಗೆ ಆಗ ಹಾಗೆ ಆಗ ಹಾಗೆ.
ಏನ್ ಹೇಳಕತ್ತೀರಪ್ಪ ಸರಿ ಜೋಡಿ ಕಲಾವಿದ್ರು?
ಹ್ಮ್ ಮೊನ್ನೆ ಹೇಳ್ತಾರ್ರಿ, ಮೊದಲ ಗಣಪತಿ ಸ್ತೋತ್ರ ಮಾಡ್ಯಾನಲ್ಲ.
ಹಾ, ಗಣಪತಿ ಸ್ತೋತ್ರ ಮಾಡ್ಯಾರ. ಅವ್ರಿಗೊಂದು ದಿಗಲು ಬಿದ್ದದರಿ ನಮ್ಮ ರಾಮದುರ್ಗ ತಾಲೂಕು ಜಿಲ್ಲಾ ಬೆಳಗಾವಿ ಸುನ್ನಾಳದವ್ರಿಗೆ.
ಹೌದ್ರಿ, ಹೆಂಗ್ರಿ?
ಏನು ದಿಗಲು ಬಿದ್ದದಪ್ಪ ಅಂದ್ರ, ಮೂರು ವರ್ಷ ಆತ ಬರ್ಲಾಕತ್ತೇನಿ, ಮಂದಿ ಎಲ್ರಿ ನನಗ ವಹಿವಾಟದವ್ರ ಅಂತ ಹೇಳಿ ತಿಳ್ಕೊಂಡ ಬಾಳ ಜಿಗದ್ಯಾಡಿ ಬಾಯಿ ಅಂತೇಳಿ ವಾರ್ನಿಂಗ್ ಕೊಡ್ಲತ್ಯಾರ ಅವ್ರು ನನಗ.
ಏನಿವ? ಹೌದ, ಏ ಮೊದಲು ಕೊಡ್ತಾನ ಹುಡುಗ, ಹೆಂಗ
ಹಂಗಿಲ್ಲದ, ಈಸ್ ಬಂದವ್ರಿಗೆ ಹೊಳಿ ಬಾಳ ಈಡಲ್ಲ.
ದೊಡ್ಡದಲ್ಲ.
ಈಸ್ ಯಾರಿಗೆ ಬರ್ತದಲ್ಲ ಅವ್ರಿಗೆ ಹೊಳಿನ ಇರ್ಲಿ ಸಮುದ್ರ ಇರ್ಲಿ ಬಹಳ ಈಡಲ್ಲ.
ಹೌದಲ್ಲ, ಹೌದು ಹೌದ ತಂಗಿ.
ಹಂಗ ನಿನ್ನ ತಲೆಯಾಗ ಮಕ್ತು ಮಕ್ಕ ಮೊದಲಿನ ಭ್ರಮೆ ತೆಗೆದು ಒಗದು ಬಿಡು.
ಕಾಮಣಿ ಆಗೈತೆ ಅವಂಗ, ಕಾಮಣಿ.
ಮೂರು ವರ್ಷ ಆತ ಬಂದದಿ, ಎಲ್ಲ ಮಂದಿ ನಿನ್ನಂತೆ ಐತಿ ನಿಂದೈತಿ, ಹಂಗಲ್ಲ.
ಹಾ,
ಮನುಷ್ಯಾಗ ಮನುಷ್ಯ ಪರಿಚಯ ಆಗ್ಬೋದು ಖರೆ, ಕಲಾ ಏನು ಕೊಂಡು ತಗೋಲಕ್ಕಾಗ್ತದನ?
ಇಲ್ಲ.
ನಿನ್ನ ತ್ಯಾಕ ಏನೈತಿ, ನೀ ಕೆಲಸ ಬೆಳೆಸ್ಬೇಕಾಗೈತಿ ಏನಂತ ಹೇಳಿ.
ಹಾ, ಏನಂತ ತಂಗಿ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟಧಿಕ ಪಾಲಕರು ಇದ್ದಿದ್ದಿಲ್ಲ.
ಹಾ,
ನೀರ ನಿರಾಕಾರ ಅಚ್ಚಿ ಕಡೆ ನಿರ್ಭೈಲ, ಅಚ್ಚಿ ಕಡೆ ಪರಮಾತ್ಮ ಹೆಂಗಿದ್ದ?
ಹೌದು ಹೌದಲ್ಲ.
ಪರಮಾತ್ಮ ಇದ್ದಪ್ಪ ಅಂತ ಒಂದು ಮಾತು ಹೇಳಿದ್ರು ಅವರು.
ಏನಂತ ಹೇಳ್ತಾನು?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತೇನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದಲ್ಲ,
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ. ಇನ್ನ ದೇವ್ರ ತಿಳಿ ನಡ್ಕೊಂಡ ಅವಂಗ ಸಿಕ್ಕೇ ಸಿಗ್ತಾನ.
ಸಿಕ್ಕಿ ಸಿಗ್ತಾನಂತ ಹೇಳ್ತಾನೆ ಇವ.
ದೇವ್ರ ತೇಳಿ ನೀವು ದುಡ್ಕೊಂಡ್ರಿ ನಿಮಗ ಸಿಗ್ತಾನ, ನೀವು ಜರ್ಕರ ದುಡ್ಕೊಳ್ಳೋದು ಬಿಟ್ರಿ ನಿಮಗ ಸಿಗಂಗಿಲ್ಲ ಅಂತ ಹೇಳತ್ಯಾರ.
ಸಿಗ್ತಾನು. ಹೌದು ಹೌದು, ಎರಡು ತರ ಹೇಳ್ತಾನವ.
ಇದು ಸೃಷ್ಟಿ ನೇಮ ಐತಿ ಮಕ್ತುಮ್ ಕಾಕ.
ಹೆಂಗ?
ಯಥಾ ಭಕ್ತಿ ತಥಾ ದೇವ, ಹೆಂಗ ದುಡುಕಿ ಹಂಗ ಪಗಾರ.
ಹೌದಲ್ಲ.
ಇಂದೊಂದ್ ದಿವ್ಸ ಚತ್ಯಾನ, ನಾಳೆ ಒಂದ್ ದಿವ್ಸ ಚತ್ಯಾನ ಹಾಡ್ರ ನಾಳೆ ಹೊತ್ತು ಮುಳುಗಿ ಮಂಗಳಾರತಿ ಮಾಡಿ ಹೋಗಾಗ ರೊಕ್ಕ ಕೇಳಕ ಮಾಲಕರಾದೀವಿ.
ಹಾ ಹಾ,
ಯಾಕ?
ಯಾಕ್ರಿ ಆಗೈತ್ಲ?
ದುಡಿಕೆ ಆಗೈತಿ. ಎಲ್ಲಿ ದುಡಿಕೆ ಆಗೈತಿ ನೋಡ, ನಾವ ದುಡದ ಬಳಕ ನಾವು ತಿನ್ನೋದಿತ್ತಂದ್ರ ನಿಮ್ಮ ಪರಮಾತ್ಮನ ದಗದ್ ಇದ್ರಾಗ ಏನೈತಿ?
ಏನ ಪಾಲಿಲ್ಲ ತಂಗಿ?
ಇಲ್ಲ.
ಇಲ್ಲ ಇಲ್ಲ. ಹ್ಞೂ,
ದೇವ್ರ ಅದಾನತ್ ನೀ ಹೇಳತ್ತಿಯಲ್ಲನ.
ಹೌದಲ್ಲ.
ನೀ ದೇವ್ರದಾನ ಅಂತ ಹೇಳ್ತಿ ಅಂದ್ರೆ ಇದ್ರ ವಿರುದ್ಧ ಐತಿ ನಂದ.
ಹೆಂಗ?
ಅವ ದೇವ್ರಿದ್ರ ಎಲ್ಲಿ ಅದಾನ ಬೇಕಲ್ಲ?
ಹಾ, ಯಾವ ಮೂಲೆಗದಲ್ಲ ಅವ? ಬೇಕಲ್ಲ.
ಯಾನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಯಾವ ಕಂಡಾನೋ ಏ ಮತ್ತ ಅವ ದೇವ್ರ ಇದ್ದಂದ್ರ ಮ ಲೈಟ್ ಹೋಗಿದ್ದಿಲ್ಲ ಹಂಗ ಒದರ್ಬೇಕಲ್ಲ ಅವ ಪರಮಾತ್ಮ ತಾನ ಬಕ್ ಬಿಡ್ತಿದ್ದ ಅಲ್ಲಿ ದಗದ.
ಏನ್ ಹಳದಿ ಅದಾನು? ಹೌದು. ಹಾ, ಏ ಅವಾಗ ಎಲ್ಲಿ ಹೋದ್ರ ಹೋಗಿದ್ದವ.
ಹಂಗಿಲ್ಲ.
ಹೌದು.
ನಾವು ಹೆಂಗ ಬರೇ ಒಂದ ಕಲ್ಲಿನ ಮ್ಯಾಗ ಭಕ್ತಿ ಅನ್ನುವಂಥ ಲಂಚ ಇಟ್ಟು ಜ್ಞಾನ ಅನ್ನುವಂಥ ಉದಕಡ್ಡಿ ಸುಟ್ಟೆ ಈ ಶರೀರ ಅನ್ನುವಂಥ ದೇಹ ಅದಕ್ಕೆ ಅರ್ಪಣೆ ಮಾಡಿ ಅದ್ರ ಮ್ಯಾಲ ವಿಶ್ವಾಸ ಇಟ್ಟು ನಡೆದೀವಪ್ಪ ಅಂದ್ರೆ ಅದು ದೇವರಾಯ್ಕೊಂಡಿರ್ತದ ರೀ.
ಹೆಂಗ? ಹೌದ ಹೌದು ಹೌದಲ್ಲ,
ಮೊದಲ ಮನುಷ್ಯನಲ್ಲಿ ವಿಶ್ವಾಸ ಮುಖ್ಯದ.
ಅದು ಮೊದಲ ಕಾರಣ ಐತ್ ತಂಗಿ.
ವಿಶ್ವಾಸ ಅನ್ನುವಂಥದ್ದು ಯಾರಲ್ಲಿ ಐತಿ ನೋಡು, ಅವರಿಗೆ ಮಾತ್ರ ಕಲ್ಲಂತ ಕಲ್ಲ ಒಳಗೆ ಸಹಿತ ಆದ್ರೂ ದೇವ್ರ ಕಂಡು ಬರ್ತದ್ರಿ.
ಹೌದ ಹೌದು ಹೌದಲ್ಲ,
ಮ ವಿಶ್ವಾಸ ಅನ್ನೋದು ಇರ್ಲಿಕ್ಕಂದ್ರ ದೇವ್ರ ಕಾಣಂಗಿಲ್ಲ, ಅದು ಇರಂಗುನು ಇಲ್ಲ.
ಹೌದು ಹೌದಲ್ಲ.
ಅದಕ್ಕೆ ಅವ್ರು ಹೇಳತ್ಯಾರ ದೇವ್ರ ದೊಡ್ಡವ.
ಹಾ, ದೇವ್ರ ದೊಡ್ಡ ಅಂತ ಹೇಳ್ತಾನ.
ಅದಕ್ಕೆ ನಮ್ಮ ಕವಿಗಳೇನು ಹೇಳ್ತಾರೋ ನಡಿ.
ಏನಂತ ಹೇಳ್ತಾರು? ಹ್ಮ್
ದೈವೇ ದೇವರಂತ ಬಾಯಿ ಮಾಡತಿ,
ಬಾಯಿ ಮಾಡತೀರಿ. ಹೌದುವಾ?
ಏ ಎಲ್ಲಿ ಅದನೋ ನಿನ್ನ,
ನಿಮ್ಮ ದೇವರ
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಡದನವರಿಗೆ ಹೇಳವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ, ಹಾಗೆ ಆಗ ಹಾಗೆ ಆಗ
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಅಜ್ಜನ ಹೆಸರ, ಮೋತ್ಯನ ಮೊಮ್ಮಗನ ಹೆಸರ.
ಹಡದನವರಿಗೆ ಹೇಳವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ, ಹಾಗೆ ಆಗ ಹಾಗೆ ಆಗ ಹಾಗೆ
ದೇವ್ರ ದೇವರಂತ ದೆವ್ವ ಬಡದತೇನು, ದೇವರ ದೇವರ ದೆವ್ವ ಬಡದತೇನು, ದೆವ್ವ ಹಿಡದ.
ದೆವ್ವ ಎಡದಾದೇನೋ ಪಾರಂತ ದೆವ್ವ ಬಡದಾದೇನೋ ಅದೇನೋ. ಹೌದ
ಇದು ಮೊದಲಿನ ಗತ್ತ ಡಪ್ಪ ಬಾರ ಸಾವಿರದ.
ಹೌದು ಹೌದಲ್ಲ ತಂಗಿ, ಇವ್ ಹೆಂಗ್ ಬಾರಿಸ್ತಾನು?
ಇವನ ಗತ್ತು ಬೇರೆ ಇಲ್ಲಪ್ಪ.
ಇವನ್ ಹೆಂಗ?
ಇವ ಟಾಂಕ ಟಾಂಕ ನಕ ಟಾಂಕ ಟಾಂಕ ನಕ ಸತ್ತವ್ರ ಮುಂದೆ ಹಲಿಗೆ ಬಾರಿಸಿದಂಗ ನಡ್ದದ್ರಿ.
ಇವನು ಸುನಾಳದ ಒಂದು.
ಕೆದರಿ ಜಗಳ ತೆಗಿಬೇಕಾದ್ರೂ ಒಳಗ ಭಾಳ ಪವರ್ ಬೇಕ.
ಏ ಬೇಕಲ್ಲ ತಂಗಿ, ಶಕ್ತಿ ಬೇಕ.
ನಮ್ ನಾವು ಹೆಂಗ, ನೀ ಅಲ್ಲ ನಿಮ್ಮ ಮುತ್ಯ ಸತ್ತಿದಂದ್ರ ಗೋರಿ ಅಂದ ಅವನು ತಗೊಂಡು ಬಾ, ಅವನ ಸಂಗಟ ಆದ್ರೂ ಲಡಾಯಿಗೆ ತಯಾರನ.
ಹೆಂಗ? ಹಾ ಹೌದು ಹೌದಲ್ಲ.
ಅದಕ್ಕ ಸುಮ್ಮ ಬಂದು ಸಹಜ ಮಾತಾಡಿ ಹೋಗುದು ಬೇರೆ.
ಹಾ ಏ ಬ್ಯಾರೆ ಐತಲ್ಲ.
ಬಾ ಮಗನ ನಿನ್ನ ನೋಡ್ತನೂ ತಾಕತ್ ಇರ್ಬೇಕಾದ್ರ ಒಳಗೆಲ್ಲ ಬಂಡೋಲು ಬರೀ ಇರ್ಬೇಕು, ಅಸ್ತ್ರ ಶಸ್ತ್ರ ಎಲ್ಲ ಸಂಗಟ ಇರ್ಬೇಕ.
ಏ ಇರ್ಬೇಕಲ್ಲ ತಂಗಿ. ಹೌದ.
ಕೊಡ್ಲಿ ಬಡಿಗೆ ತೊಗೊಂಡು ಬಡದ್ಯಾಡ್ರನ ಹದ ಬಡದ್ಯಾಡ್ದಂಗ ಅಲ್ಲ, ಬರೇ ಮಾತಿನ ಮ್ಯಾಲ ವಿಷಯಕ್ಕೆ ವಿಷಯ ಬಡದ್ಯಾಡಿರ್ಬೇಕು.
ಏ ಅಲ್ಲಲ್ಲ. ಹೌದು ಹೌದು.
ಅದಕ್ಕೆ ಹೇಳ್ಯಾರ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನ ಐತಿ, ಮಾತ ಬಲ್ಲವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಏನಂತ ತಂಗಿ? ಹೌದು, ಜಗಳವೇ ತಂದ.
ಅದಕ್ಕೊಂದು ಮಾತು ಹೇಳ್ಯಾರಿ ಅವ್ರು, ಎಲ್ಲಾ ಗಂಡನ ತೋರ್ಸ, ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಏನಂತ ಹೇಳ್ತಾರೀ?
ಭೂಮಿಗೊಬ್ಬ ಗಂಡ ಅದಾನ ಮಳೆರಾಜ, ಗರತಿಗೊಬ್ಬ ಗಂಡ ಆದ, ಪತಿವ್ರತಾಗೊಬ್ಬ ಗಂಡ ಆದ, ಭೂಮಿಗೊಬ್ಬ ಗಂಡ ಆದ.
ಹೌದಲ್ಲ. ಹಾ ಹಾ
ನೀವು ಮೂರು ಮಂದಿ ಮಸೀಬ್ನಾಳದವ್ರು ಬಂದಿರಿ.
ಏಸು ಮಂದ್ರಿ ಗಂಡ್ರು
ಅವ್ರು ಹಂಗಾರಿ ಸಿಕ್ಕಂಗ ಸಂದಿಗೊಂದು ಒಬ್ರು ಹೇಳ್ತಾರ ಅವ್ರು ಮೂರು ಮಂದಿಯಾಗ.
ಯಾಕೋತಮ್ಮ ತೆಲಗಿರಿ ಕೆಟ್ಟತೆ ನಿಮ್ದ?
ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡಿಯಾಗಿಲ್ಲ ಅವ್ರಿಗೆ, ಈ ಕಡೆ ಬಂದಾರಿ ನಮ್ಮ ಗಂಡ್ರಾಗ್ಲಕ್.
ಇವ್ರು ಹೋಗಿಲ್ಲ ಇನ್ನ ಮನೆಗೆ. ಚಲೋ ಆಗ್ಯಾರ ಬಿಡು ಮೂರು ಮಂದಿ.
ಇರ್ಲಿ, ಏನ್ ಹೇಳ್ತಾರೆ ಅವ್ರ ಸೂರಿನ ವಾದ್ಯಕರು?
ಏನ್ ಹೇಳ್ತಾರ ಮಾಸ್ತರ?
ಗರತಿಗೊಬ್ಬ ಗಂಡದಾನ, ಪತಿವ್ರತ್ಯಾಗೊಬ್ಬ ಗಂಡದಾನ, ಭೂಮಿಗೊಬ್ಬ ಗಂಡದಾನು.
ಹ
ನಿಮಗ ಮಸೀಬ್ನಾಳದವ್ರಿಗೆ ಮೂರು ಮಂದಿಗೆ ಒಬ್ಬ ಗಂಡದಾನ, ಗಂಡನ ಹೆಸರು ಏನು?
ಅಂತ ಕೇಳ್ತಾನೆ ಇವ.
ಈ ತೊಗಲಿನ ಗಂಡಿನ ತೋರಿಸಬೇಡ, ಬಹಿರಂಗದ ಗಂಡ ಬೇಕಾಗಿಲ್ಲ.
ಇದನ್ನು ಬೇಡ. ಹೌದಾ?
ಒಂದು ಗಂಡನ ಹೆಸರು ಹೇಳಿ ಕೊಡು ಅಂತ ಹೇಳತ್ಯಾರ ಅವ್ರ.
ಹೇಳ್ತಾನಲ್ಲ, ಏನ ಇದೇನ ಬಿಡನ ಇಲ್ಲ.
ಹಾ, ಅವ ಹಂಗಾರಿ ತೆಕಿನ ತಂದಾನ್ರಿ ಆ ಕಡೆದ.
ಹೆಂಗತ್ರೆ ತರ್ಲಿಲ್ಲ.
ಅದಕ್ಕ ಬಹಿರಂಗದೊಳಗಿನ ಗಂಡನ ಸುದ್ದಿ ಬೇಡ, ಈ ಕೌಂದಿ ಗಂಡನು ಬೇಡ, ಈ ರಗಟ್ಯಾನ ಗಂಡು ನನಗೆ ಮೊದಲು ಬೇಕಾಗಿಲ್ಲ.
ಹ ಬೇಕಾಗಿಲ್ಲ ಇವ.
ಯಾವ ಗಂಡ?
ಯಾವ ಗಂಡ?
ಯಾವ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪಕ್ಕೆ ಹೋದಾಗ ಅಲ್ಲಮ ಪ್ರಭು ಅಂಗಳಾಗ ನಿಂದ್ರಿಸಿ ಕೇಳ್ತಾನ, ಅಲ್ವಾ ಮೈ ಮ್ಯಾಲ್ರೆ ಒಂದು ಬಟ್ ಅರಿವಿಲ್ಲ, ಬರೇ ಜಡಿ ಗೂದಲ್ ಮ್ಯಾಗ ಹೊರಗೆ ಬಂದದಿ, ನಿನ್ನ ಮೈ ಎಲ್ಲ ಬರೇ ರೋಮ ಕಾಣ್ಲಕ್ ಹತ್ಯಾವ.
ಹ ಏನ್ ಮಾಡಿದಳ ತಾಯಿ? ಏನಂತ ಕೇಳ್ತಾನವ? ಹ ಹೌದಲ್ಲ, ಖರೆ ಐತಿ.
ಗಂಡನ ಹೆಸರು ಹೇಳಿದ್ರ ಮಾತ್ರ ಇಲ್ಲಿಗೆ ನಿನಗ ಅಲಾವ್ ಐತಿ, ಇರ್ಲಿಕ್ಕ ಅಲಾವಿಲ್ಲ ಅಂದ.
ಅವಾಗ ಏನಾಯ್ತವ?
ಗಂಡಿದ್ದವ್ರಿಗೆ ಅಟ್ಟ ಮಂಟಪಕ್ಕ ಏನ ಕಲ್ಯಾಣ ಮಂಟಪದೊಳಗೆ ಬರ್ಲಾಕ ಅಲಾವ್ ಐತಿ, ಇರ್ಲಿಕ್ಕ ಇಲ್ಲ ಅಂದ ತಕ್ಷಣ ಅವಾಗ ಅಂದಳಕಿ ಅಕ್ಕ ಮಹಾದೇವಿ, ಅಲ್ರಿ ಗುರುಗಳ, ನಿಮಗಿನ ಜ್ಞಾನದ ಕಣ್ಣು ತೆರೆದಿಲ್ಲೇನ್ರಿ ಅಪ್ಪ ಅಂದಳಕಿ.
ಹೌದು, ಅವಾಗ ಏನಾಯ್ತು? ಏನಂತವ? ಹ ನೋಡಿ ಇಲ್ಲ ಇವ.
ಇನ್ನ ಜ್ಞಾನದ ಕಣ್ಣು ತೆರೆದಿಲ್ಲ ಅಂದಾಗ ಅವಾಗ ಹೇಳ್ತಾಳ, ಈ ಹೊರಗಿನ ಗಂಡನ ಆಸೆನ ಇಟ್ಟಿಲ್ಲ, ಕೌಂದಿ ಗಂಡನ ಜರೂರತ್ತ ನನಗ ಬಿದ್ದಿಲ್ಲ, ಬಹಿರಂಗದ ಗಂಡನ ಆಸೆನ ಇಟ್ಟಿಲ್ಲ, ನಿಮ್ಮ ಗಂಡ ಬೇಕಾಗಿಲ್ಲನ.
ಹೌದ, ಏನಂತ ಹೇಳ್ತಾಳ ತಾಯಿ? ಇಲ್ಲ, ಬೇಕಾಗಿಲ್ಲ. ಹೌದಿವ. ಹಾ ಹಾ ಏನಂತ ಹೇಳ್ತಾಳು?
ಅವಾಗ ಹೇಳ್ತಾಳು, ಈ ಶರೀರ ಅನ್ನುವಂಥ ಅಂಗವೇ ಸತಿ, ಎನ್ನ ಒಳಗಿರುವಂತ ಲಿಂಗವೇ ಎನಗ ಪತಿ, ಇದನ್ನ ಬಿಟ್ರೆ ನನಗ ಮತ್ತೊಂದು ಗಂಡಿಲ್ಲ.
ಹೌದಾ, ಹಂಗವೇ ಸತಿ. ಹೌದು ಹೌದಿವ, ಮಾತ್ ಕರಿ.
ಯಾವ ಗಂಡ?
ಯಾವುದು?
ಅಂತರಂಗದೊಳಗಿನ ಗಂಡ, ಜೀವಾತ್ಮನೇ ನನ್ನ ಗಂಡ, ಜೀವಾತ್ಮನ ಮೇಲೆ ಇರುವಂತ ಏಳು ಪದರ ಶರೀರ.
ಹೌದ
ಈ ಶರೀರ ಅಂದ್ರೆ ಹೆಂಡತಿ ಇಲ್ಲೇ ಐತ್ರಿ, ಗಂಡ ಹೆಂಡತಿ ಕಡ್ಯಾಕ ಯಾಕೆ ಹುಡುಕ್ತೀರಿ ಅಂದಾಳಾಕಿ.
ಹೌದು ಹೌದಲ್ಲ,
ನಿನಗ ತೊಗಲಿನ ಗಂಡನೂ ಕೊಟ್ಟಿಲ್ಲ, ಬಹಿರಂಗದ ಕೊಟ್ಟಿಲ್ಲ, ಇಲ್ಲೇ ಒಳಗ ತೋರಿಸಿ ಕೊಟ್ಟನಿ.
ಹೌದು ಹೌದಿವ.
ಅವಂಗೊಂದು ಭ್ರಮೆ ಆಗ್ಯದ ರೀ.
ಹೆಂಗ್ರಿ?
ಒಟ್ಟ ಜಗತ್ತಿನೊಳಗ ಗಂಡ ದೊಡ್ಡವ, ನಾ ದೊಡ್ಡವನು ಲೆಕ್ಕ ನಡ್ದೈತಿ.
ಹಾ, ಗಂಡ ದೊಡ್ಡ ಅಂತ ಹೇಳ್ತಾನೆ. ಏ ನಡ್ದೈತ್ರಲ್ಲ.
ಹಂಗೇನ್ ಇರಂಗಿಲ್ರಿ ಮಕ್ತುಮ್ಕಕ.
ಏ ಹಂಗಿಲ್ಲ ತಮ್ಮ.
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ.
ಇಲ್ಲ.
ಒಂದನೇಂತೆ ಸಾಲಿ ಕಲಿತ ಮಗ್ಗ ಹತ್ತನೇಂತೆ ಪರೀಕ್ಷೆ ಬರಿಲಕ್ಕ ಬರಂಗಿಲ್ಲ.
ಬರುದಿಲ್ಲ ಬರುದಿಲ್ಲ.
ಹಂಗ ನಿನಗೂ ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಏ ಬರುದಿಲ್ಲ ತಂಗಿ.
ಒಂದೊಂದು ಪ್ಯಾಂಟುಣಿಗಿದಾವೆ.
ಏ ಅದಾವಲ್ಲ.
ಈ ನೀರಿನ ಟಾಕೆ ಮುಂದಕರೆ ಹೋಗ್ಲಿ ಹಿಂದಕರೆ ಬರಲ್ರಿ.
ಹ್ಞೂ, ಹಿಂದಕ್ಕೆ ಸರಿ ಹೆಂಗ್ ಕಾಣ್ತದ?
ಯಾವ ಒಂದು ಗಂಡ ಆಗಬೇಕಾದ್ರೂ ಮೊದಲು ಒಂದೊಂದು ಪ್ಯಾಂಟುಣಿಗೆದಾವ.
ಅದಾವಲ್ಲ.
ನೀ ಹೆಂಗ ಯಾವಾಗ ಗಂಡಾದಿ?
ಹೆಂಗ? ಯಾವಾಗ ತಂಗಿ?
ನೀನು ನಿನ್ನ ಮನಿ ಒಳಗಿದ್ದಾಗ ಬರೇ ಕೇವಲ ಒಂದು ಹುಡುಗ.
ಒಂದು ಹುಡುಗಲ.
ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ ಅಂದಾರ.
ಹೌದು ಹೌದಲ್ಲ.
ಅದೇ ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ, ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ ಅನಸ್ಕೊಂಡಿ.
ಮದಿ ಮಗ ಅದಲ್ಲ. ಹೌದ.
ಯಾವಾಗ ನನ್ನಂಥದೊಂದು ಗೊಂಬೆ ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ನಾನು ಬೇಕಂತೇಳಿ ನನ್ನ ಊರಿಗೆ ಬಂದು ಯಾವಾಗ ನನ್ನ ತಂದ ನಿನ್ನ ಮಗಲ ಕುಣಸ್ಕೊಂಡಿ ನೋಡು.
ಹೌದ್. ಹಾ, ಅವಾಗ ಏನಾಯ್ತು?
ಆ ಗೊಂಬಿಗೆ ಯಾವಾಗ ತಾಳಿ ಕಟ್ಟಿದಿ, ತಾಳಿ ಕಟ್ಟಿದ ಮ್ಯಾಲ ನೀ ಗಂಡಾದಿ.
ಹಾ, ಗಂಡ ಆದಲ್ಲ.
ಅದಕ್ಕೆ ಮೊದಲ ಎಲ್ಲಿದ್ಯೋ ನನ್ನ ಗೋಲಿ ಗುಂಡ?
ಬಗಜಂಡ ಎಲ್ಲಿದ್ರು ಚಿತ್ರೂಪದ ಗುಂಡ? ಎಲ್ಲಿ ಹೋದ್ರು ಮೂರು ಮಂದಿ?
ಏ ಅವ್ರು ಹೋಗ್ಯಾರ್ರಿ, ಅವ್ರಿಗೆ ಚಾ ಪಾನಿ ಮಾಡು ಚಟ ಅದರಿ ಜರ ಹೋಗ್ಯಾರ ಇರ್ಲಿ.
ಏ ಇಲ್ಲೇ ಅದ. ಏ ಮಾಡಿ ಮಾಡಿ.
ಅದಕ್ಕೆ ಏನಾಗ್ತತಿ, ನೀ ಗಂಡ ಆಗಬೇಕಾದ್ರೂ ಒಂದು ಸಕ್ರಿ ಗೊಂಬಿ ಮಗಲಾಗಬೇಕ.
ಏನಾಗ್ತದೆ ತಂಗಿ? ಏ ಬೇಕಲ್ಲ ಗೊಂಬಿ.
ಆ ಗೊಂಬಿ ಇದ್ದಾಗ ನೀ ಗಂಡ ಅದಿ, ಮುತ್ಯ ಅದಿ, ಕಾಕ ಅದಿ, ಬಾಬಾ ಅದಿ, ಅಣ್ಣ ಅದಿ, ತಮ್ಮ ಅದಿ, ಸಗಳ ಪುಡ ಚಾಲು ಚಾಲ ಗಾಡಿ.
ಹಾ, ಗಾಡಿ ಚಾಲು ಆಯ್ತಲ್ಲ.
ಯಾವಾಗ ಮೀ ಅಲ್ಯಾವರ ನಾ ಬರುಕಿತ್ತ ಮೊದಲು ಎಲ್ರಿ ಆಗ್ಯದೇನ?
ಯಾವಾಗ? ಹಾ, ನಾ ಬಂದಾಗ. ಏನೂ ಇಲ್ಲ.
ಶಾನೆ ಬಾಳದನ.
ಏ ಭಾಳ ಶಾಣೆ ಅದಾನ.
ದೇವ್ರ ದೇವ್ರ ಅಂತ ದೆವ್ವ ಬಡದ,
ಬಾ ಬಡ್ದೈತೇನೋ. ಹೌದು ಬಾ.
ಏ ದೇವರ ಇರವದು ಯಾವೂರ?
ಯಾವೂರ?
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ?
ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತರ ಜಂತರ ತಂತರ ಹಾಗೆ ಆಗ ಹಾಗೆ ಆಗ ಹಾಗೆ
ಮ್ಯಾಲ ಜಂತಾರ ಇದರ ತಂತಾರ. ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತಾರ ಇದರ.
ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತರ ಮ್ಯಾಲ ಜಂತಾರ ಇದ್ರ ತಂತರ ಹಾಗೆ ಆಗ ಹಾಗೆ ಆಗ ಹಾಗೆ
ಆರು ಶಾಸ್ತ್ರ ಹದಿನೆಂಟ ಪುರಾಣ
ಪುರಾಣ ಎಲ್ಲ ಏನಂತ ಕೂಗುತ್ತಾವ?
ಏ ಕೂಗತಾವ್ರಿ ದೇವರ ಹೆಸರ.
ವರ ಹೆಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಕೂತ ಅತ್ತಾರ ಮನೆಗೆ ಹೋದಾರ.
ಶಾಸ್ತ್ರ ಓದಿದ ದೇವರ ಸಿಗಲ ಸತ್ತಾರ ಕೊತ್ತಾರ ಇವರು ಹೋಗ್ಯಾರ. ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರಿದ್ದರ ಎಲ್ಲಿ ಅದ?
ಎಲ್ಲಿ ಅದನ ತೋರಿ ಸೋ ತೋರಿ ನಮಗ ತೋರಿ ಸೋ
ನಿನ್ನ ಕಲಿಸಿದ ಗುರುವಿನ ಕರಸೋವ.
ಹಾಗೆ ಆಗ ಹಾಗೆ ಆಗ
ನಿನ್ನ ದೇವ್ರ ತೋರ್ಸುತ್ತಾನ
ಒಪ್ಪುವುದಿಲ್ಲ ನನ್ನ ಮನಸೋ ಕೇಳ ಮನಸ್ಸು ಒಪ್ಪುವುದಿಲ್ಲ ಮನಸೋ
ಈ ಪ್ರಶ್ನೆ ತಿಳಿದದೇನ ಕನಸೋವ.
ಕನಸೋಗೆ ಆಗ ಹಾಗೆ ಆಗ
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ.
ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು. ಗಾಡಿ ಬಿಟ್ರೆ ಇಲ್ಲೇ ಸ್ಟಾಪ್ ಆಗಿರ್ಬೇಕು.
ಬ್ರೇಕ್ ಹಿಡಿದ್ರ ಗಾಡಿ ಬ್ರೇಕ್ ಹಿಡಿದ್ರ ಜಾಗ ಅದ ಮ್ಯಾಗ ನಿಂದಿರ್ಬೇಕ.
ಹಾ, ಹಿಂಗೈತೆ ಅದ.
ಸೂರ ತಾಳ ಡಪ್ಪ.
ಹೌದಲ್ಲ?
ಇವ್ರ ಬ್ರೇಕ್ ಇವ್ರ ಗಾಡಿ ಇವ್ರದ್ ಬೇರೆ ರೀ, ಗಂಡ ಹಾಡವ್ರದು ಇವ್ರದ.
ಇವ್ರ ಇವ್ರದ್ದು ಹೆಂಗ್ರಿ ರಾಮದುರ್ಗ ತಾಲೂಕ? ಹಾ,
ಇಲ್ಲಿ ಬ್ರೇಕ್ ಹಿಡಿದ್ರಂದ್ರ ಕುಮಟಾ ಊರಾಗ ಹೋಗಿ ನಿಂದಿರ್ತದ್ರ. ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ನಡೀತ.
ಇವ್ರದ ಗಾಡಿ ಇಲ್ಲ ಇಲ್ಲ.
ಸ್ಟಾಪ್ ಇಲ್ಲ ಅದಕ್ಕೆ. ಹೋಗದ್ ನೋಡ್ರಿ ಹಂಗ ಅನ್ಲಿಮಿಟೆಡ್.
ಹೌದು ಹೌದಲ್ಲ?
ಹಂಗ ಶಾನೆ ಭಾಳ ಅದಾರಿ.
ಹಾ, ಭಾಳ ಶಾಣೆ ಶಾಣೆ ಅದಾರ ತೈಲಿ ಕರ್ಸ್ಯಾರ ತಂಗಿ.
ಹಾ, ಅದಕ್ಕ
ಹೌದಲ್ಲ? ಹಾ,
ಏನ್ ಹೇಳ್ತಾರಪ್ಪ ನಮ್ಮ ಕವಿಗಳು?
ಏನಂತ ಹೇಳ್ತಾರ್ರಿ?
ದೇವ್ರ ದೇವ್ರ ಅಂತ ದೆವ್ವ ಬಡದತ್ತೇನೋ, ದೇವರಿರುವುದು ಯಾವೂರ?
ಯಾವೂರ?
ಈಗ ಬಂದ ತಕ್ಷಣ ನಿಮ್ಮ ಪರಿಚಯ ಹೇಳಿದ್ರೆ ನೀವು ಕೂಡಿದಂತ ಮಂದ್ಯಾಗ ನಾವು ಕುಂಬಾರಿ ಊರಾಗ ಹಾಡ್ಬೇಕನ್ನತ್ತಿದ್ದೀವ್ರಿ, ಭಾಳ ಜನ್ಮದ ಪೂರ್ವ ಜನ್ಮದ ಪುಣ್ಯರಿ ನಮಗಿಲ್ಲಿ ಬಂದೀವ್ರಿ, ಹಂಗಾತು ಹಿಂಗಾತು ಅಂತ ಹೇಳಿ ನಿಮ್ಮ ಪರಿಚಯ ಹೇಳಿದ್ರಿ.
ಹಾ, ಹೇಳ್ಯಾರ್ಲೆ. ಹೌದಾ? ಏ ಹೇಳಿದ್ರಲೆ.
ರಾಮದುರ್ಗ ತಾಲೂಕ ರೀ, ಜಿಲ್ಲಾ ಬೆಳಗಾವಿ ರೀ, ಸುನ್ನಾಳ್ ನನ್ನ ಊರಿ, ನನ್ನ ಹೆಸರು ಮಕ್ತುಮ್ರಿ, ನನ್ನ ಅಡ್ಡ ಹೆಸರು ನದಾಪ್ರಿ.
ಹಾ, ಹೌದು ಹೌದು.
ಹಾ, ನಿನಗೆ ಹೆಂಗ ತಾಲೂಕ ಜಿಲ್ಲಾ ಠಿಕಾಣ ನಿನ್ನ ಹೆಸರ ನಿಮ್ಮ ಅಪ್ಪನ ಹೆಸರ ನಿನ್ನ ಅಡ್ಡ ಹೆಸರು ಐತ್ಲೆ, ಹಂಗ ನಿನ್ನ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಅವ್ರ ಅಪ್ಪ ಯಾವ,
ಹಾ, ಆಯ್ತಲ್ಲ? ಹೌದಲ್ಲ? ಬೇಕಲ್ಲ, ವಿಚಾರ ಬೇಕ ತಂಗಿ.
ಅವಂಗ ತಾಯಿ ತಂದೆ ಅದಾರೋ ಏನಿಲ್ಲೋ?
ಏನು ಇಲ್ಲೋ ಬಂದೆ ಹೇಳ.
ಬಂದು ಬಳಗ ನನ್ನವರು ತನ್ನವರು ಹೆಂಡ್ರ ಮಕ್ಕಳ ಅವ್ವ ಅಪ್ಪ ಅದಾರೋ ಏನ ಕಪ್ಪಿಗತ್ಲೆ ಪರಮಾತ್ಮನ ಮುಗುಲಂದ ಬಿದ್ದಾನು?
ಹೌದ? ಏನು ಇಲ್ಲೋ? ಮೂರು ಮಂದಿ
ಎಲ್ಲಿದಾನವ ಪರಮಾತ್ಮ?
ಬೇಕಲ್ಲ?
ನಾಳೆ ಹೊತ್ತು ಮುಣಗಿ ಕುಸ್ತಿ ಟೈಮ್ ತನಕ ಪರಮಾತ್ಮ ಇದ್ದಂದ್ರ ಹಿಂಗ ಕೈಯಾಗ ಹಿಡಿದು ತೋರ್ಸವನ ಇಲ್ಲಿ ಅದಾನವ ಪರಮಾತ್ಮ ಅಂತೇಳಿ.
ಹ, ಹೌದು ಹೌದು, ತೋರ್ಸ್ಬೇಕಲ್ಲ ಮೂರು ಮಂದಿ.
ಮಾ ಅದ್ಯಾಕಾದಿತ್ರಿ ನಮ್ಮಪ್ಪ ಯಾರಿಗ್ ಕಾಣಂಗಿಲ್ಲ ಅಂದಿ, ಕುಂಬಾರಿ ಊರಾಗ ಲತ್ತಿ ತಿಂದಿ.
ಹಾ, ಏನಾತ್ರಿ? ಹಾ, ಮೂರು ಮಂದಿ ತಿಂದ್ರೆ ಹೌದು ಹೌದು.
ವಾಯ್ ಕಂಸಕ ಬಿಡಂಗಿಲ್ಲ ನಿಮ್ಮನ್ನ.
ಏನ್ ಇನ್ನು ಹೆಂಗ್ ಬಿಡುದು?
ಶಾನೆ ಬಾಳದಾರಿ, ಶಾನ್ಯಾ ಶಾನೆ ಅಂದ ಶಾವಂಗಿ ಪಾನಿಗೆ ಕೊಡ್ಲತ್ಯಾರ್ರಿ ಅವ್ರ.
ಏ ಭಾಳ ಶಾಣೆ ಅಲ್ಲ. ಏ ಕೊಡ್ಲಾಗತ್ತಾನ ಸಣ್ಣಂಗಿ.
ಹಂಗ ಏನು ಹೇಳತ್ಯಾರು?
ಮತ್ತೇನ್ ಹೇಳ್ತಾನು?
ಅದಕ್ಕೆ ಹೇಳತ್ಯಾರ, ಭೂಮಿಗೊಬ್ಬ ಗಂಡದಾನ ನಮ್ಮ ಮಳಿರಾಜ.
ಆ ಏನಂತ
ಪ್ರತಿಯೊಂದು ಹೆಣ್ಣಿಗೆ ಗಂಡ ಇರ್ಲಾರ್ದ ನಡೆಯಂಗಿಲ್ಲ, ಗಂಡನೇ ದೇವ್ರ.
ಏನಂತ ಹೇಳ್ತಾನ?
ಈ ಭೂಮಿಗೊಬ್ಬ ಗಂಡದಾನ ಮಳಿರಾಜ. ಮಳಿರಾಜ ಅಂದ್ರ ಜಗತ್ತಿನ್ಯಾಗ ಹೆಚ್ಚಿನವ.
ಹೌದುವಾ?
ಎಲ್ಲ ದೈವದವ್ರು ಕೇಳಿರಿ, ಅವರು ಹೇಳ್ಯಾರು.
ಏ ಹೇಳಿರ್ಲೆ.
ಭೂಮಿ ಗಂಡ ಮಳಿರಾಜ ಅಂದ್ರ ಮಳಿ ಆಗ್ತೈತಿಲ್ರಿ, ಇದು ಈ ಮಳಿ ಅಂದ್ರ ಗಂಡ ಐತಿ ಅಂತ ಹೇಳಿದಿ.
ಆ ಹೇಳನ್ರಲ್ಲ.
ಜರಾ ಸಂಶಯ ಬರ್ತದ್ರಿಪ್ಪ ಅದ್ರೊಳಗ.
ಹೆಂಗವ?
ಬಾರ ತುಣಿ ಮುಂದ್ ಏಳು ದಿನ ಇರ್ತ, ಹಿಂದ್ ಏಳು ದಿನ ಇರ್ತ.
ಏನಾಗ್ತೈತಿ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತೈತಿ.
ಏ ಒಳೆ ಮಣ್ಣಗಡ ಭರ್ಜರ್.
ಆ ಆಕಾಶದೊಳಗ ಮಳಿ ತುಂಬಿಕೊಂಡ ಬಂದಿರ್ತೈತಿ.
ಹೌದು.
ರೈತಕಿ ಮಾಡುವಂತ ರೈತ ಅಡಿವ್ಯಾಗ ದಗದ ಮಾಡುವಂತ ಟೈಮ್ದೊಳಗ ಮಳಿರೇ ತುಂಬಿಕೊಂಡು ಬಂದಿರ್ತೈತಿ.
ಹ್ಮ್
ಬರೀ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಅಂತಂದ್ರ ರೈತ ಒಂದ ಮಾತು ಹೇಳ್ತಾನಿಪ್ಪ, ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪಾತು, ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾನವ.
ಹಾ ಏನಂತ ಹೇಳ್ತಾನೆ ಇವ? ಹೌದಲ್ಲ, ರೈತನ ಹೇಳ್ತಾನೆ ಇದು ಮಾತ.
ಬಹುಶಃ ಸುನ್ನಾಳದಾಗ ಹೊಂತಗಳು ಕಂದ ಹಾಕಂಗ ಕಾಣ್ತಾವ್ರಿ.
ಇವ್ರ ಚಟನ ಹಂಗದಾವ ಕಡೆ.
ಅಲ್ಲೋ ತಮ್ಮ ಮಕ್ತುಮಕಕ್ಕ, ಮಳಿ ಗಂಡ ಐತಿ ಅಂತ ಹೇಳಿದಿ.
ಹಾ ಹೇಳಿವ. ಆ ಹೇಳಲ್ಲ.
ಮಳಿ ಗಂಡ ಇತ್ತಂದ್ರ ಕಂದ ಹಾಕತೈತಿ ಅಂತ ರೈತ ಯಾಕತ್ತಾನು?
ಹೌದು ಬೇಕಲ.
ಏನ ಮಳಿ ಕಂದ ಹಾಕೈತ್ಯೋ, ಏನ್ ಯಾವ ನಕ್ಷತ್ರ ಕಂದ ಹಾಕೈತ್ಯೋ?
ಹ ಏನ್ ನೀ ಕಂದ ಹಾಕ್ಯೋ ಬೇಕಲ್ಲ.
ಸಾವ್ಕಾಸ ಹೋಗ್ ಕಟ್ಟು ನಿನ್ನ ಕುದುರಿ, ಬಿಡಬೇಡ ಒಮ್ಮೆ ಜೋಲಿ ಹಂಗ.
ಇಲ್ಲ ನಮ್ದ ಎಲ್ಲಿ ಇಲ್ಲ ಇಲ್ಲ.
ಹಾ, ಅದಕ್ಕ ಶಾನ್ ಯಾಕಂದ್ರ ಮೂರು ವರ್ಷ ಆತ್ ನಾವು ಬರ್ಲಾಕತ್ತೀವ್ರಿಯಪ್ಪ ಇಲ್ಲಿಗೆ ಒತ್ತಾಟಿಗಿನ.
ಹ ಹೌದಲ್ಲ.
ಹೋದ ವರ್ಷ ನಮ್ಮ ಮದರಿ ಬಸಪ್ಪ ಬಂದಿದ್ದ, ಮದರಿ ಬಸಪ್ಪ ಬಂದಿದ್ದ.
ನನಗೇನಿಸಿದ ಮುತ್ತೇನ ಆಶೀರ್ವಾದ. ಹಾ ಬಸ್ಸು ಬಂದಿದ್ದಲ್ಲ. ಹೌದು ಹೌದು
ಅಚ್ಚಿ ಕಡೆ ವರ್ಷ ಕಣದಾಳ ಲಸ್ಮು ಬಂದಿದ್ದ.
ಬಂದಿದ್ದಲ್ಲ.
ಈ ವರ್ಷ ಬಂದಾನ್ರಿ ಇವ್ ಸುನ್ನಾಳ ಮಗ್ತಮ್ ಕಾಕ.
ಹಾ ಅಯ್ಯ ಬಂದಾರಲ್ಲ, ಮಕ್ತುಮ್ ಸಾಹೇಬರು ಬಂದಾರ.
ಅದಕ್ಕ ಅವಂಗೊಂದು ಬ ನೀ ಅಟ್ರ ಮ್ಯಾಗ ತಿಳ್ಕೊಂಡು ಬಿಡ್ಬೇಕು.
ಹಾ
ಲೆಕ್ಕ ನೋಡಿದ್ರ ಶಾನ್ಯಾರಿಗೆ ಭಾಳ ಹೇಳಕ್ ಹತ್ತಂಗಿಲ್ಲ.
ಹೌದು.
ಒಂದು ಬೋಗಾನಿ ಅನ್ನ ಐತಿ ಅಂದ್ರ ಒಳಗೆಲ್ಲ ತಿರುವಾಡಿ ಕೈ ಹಾಕಿ ಹಿಚ್ಕ್ಯಾಡೋದ್ರೊಳಗ ಅರ್ಥ ಆಗಂಗಿಲ್ಲ.
ಇಲ್ಲ ಬಂದ ಅಗಳ.
ಬರೇ ಒಂದು ಅಗಳ ಅನ್ನ ಹಿಚ್ಕಿದ್ರ ಗೊತ್ತಾಗ್ತತಿ.
ಹೌದು ಹೌದು.
ಹಂಗ ಮೂರು ವರ್ಷ ನಾವು ಫಿಕ್ಸ್ ಉಳಿದ ನಿಮ್ಮಂತ ಗಂಡ ಹಾಡು ಚೇಂಜ್ ಆಗ್ಯಾವ ಅಂದ್ರೆ ನನ್ನ ಡಿಗ್ರಿ ನಾ ಬಾಯಿಲಿ ಹೇಳ್ಕೊಳಲ್ಲ, ನೀನ ತಿಳ್ಕೊ.
ಹಾ ಅದು ಗುರುವಿಗೆ.
ನೀವು ಗಂಡ ಹಾಡೋರು ಚೇಂಜ್ ಆಗ್ಯಾರಿ ಇಲ್ಲಿ.
ಹೌದು ಹೌದು.
ಏನೋ ನಮ್ಮ ಹಿರಿಯರ ಕಮಿಟಿ ಹಿರಿಯರ ದೈವದವ್ರ ಏನೋ ನಮಗೆ ಇಟ್ಟಾರ ಹಂಗ ಇರ್ಲಿ ಆಶೀರ್ವಾದ, ಭೂಮಿ ತಲೆ ಮ್ಯಾಗ ದೇವಿ ಆಶೀರ್ವಾದ, ದೈವದ ಆಶೀರ್ವಾದ.
ಹಾ ಅವರು ಆಶೀರ್ವಾದ. ಹೌದು ಇರ್ಲಿ.
ಅದಕ್ಕೆ ಇರ್ಲಿ. ನಾವು ಅಂತೇಳಿ ನಮ್ಮಲ್ಲಿ ನಾನೇ ಬರೋದು ಬೇಡ, ನಿಮ್ಮಲ್ಲಿ ಬರೋದು ಬೇಡ. ನಾ ಅಂದ್ರ ನರಕ ಪ್ರಾಪ್ತಿ ಆಗ್ತದ.
ಆತತಿ ಏನ್ ಹೇಳ್ತಾ ನೋಡಿ, ಹೆಣ್ಮಕ್ಳ ವಿಶ್ವಾಸ ಗಂಡಸರಿಗಿಲ್ಲ, ಗಂಡಸರ ವಿಶ್ವಾಸ ದೇವರಿಗಿಲ್ಲತ್ತ.
ಅದಕ್ಕೆ ಮತ್ತೇನು ಹೇಳ್ಯಾರಿ? ಹಾ, ಗಣಸರ ದೇವ್ರ ವಿಶ್ವಾಸ ಗಣಸರಿಗಿಲ್ಲ, ಗಣಸರ ವಿಶ್ವಾಸ ಹೆಂಗಸರಿಗಿಲ್ಲತ್ರಿ.
ಹಾ
ನಿನಗ ಅದನ್ನ ಹೇಳಿನ್ನೆ, ವಿಶ್ವಾಸ ಅನ್ನುವಂಥದ್ದು ಭಾಳ ಮುಖ್ಯ ಐತಿ. ಮೊದಲ ವಿಶ್ವಾಸ ಅನ್ನುವಂಥ ಅನ್ನುವಂಥದ್ದು ಇತ್ತಂದ್ರ ಅವ್ರ ಸಂಸಾರ ಕೇಡಾಗಂಗಿಲ್ಲ, ಸಂಸಾರದೊಳಗೆ ಅಡೆತಡೆ ಬರಂಗಿಲ್ಲ.
ಹೌದು ಹೌದಲ್ಲ. ಆಗುದಿಲ್ಲ, ಬರಂಗಿಲ್ಲ.
ಮೊದಲು ಅದನ್ನ ಇಟ್ಕೊಳ್ಳೋದು ಕಲೀರಿ ಮೂರು ಮಂದಿ.
ಹಾ ಇಟ್ಕೊಂಡ್ರೆ ಅವಾಗ ತಿಳಿತೈತಿ.
ಹಾ, ಅಂದ್ರ ಮುಂದೆ ಹೋಗ್ತತಿ.
ಹೌದವ.
ಇವ್ರನ್ನ ಏನು ಮಾಡ್ತೀರಿ? ಇವ್ರ ತಳ ತಪ್ಪ್ಯಾವ ಮೊದಲು.
ಹೆಂಗ
ಇವ್ರ ರಾಮದೇವ ಅಂತ ರಾಮದೇವ ಮಾಡ್ಕೊಂಡ ಹೆಂಡ್ತಿಯ ಮೇಲೆ ಬರೇ ಒಂದು ಅರಿವಿ ತೊಳಿ ಅಗಸನ ಮಾತು ಕೇಳಿ ಮಾಡ್ಕೊಂಡು ಹೆಂಡ್ತಿನ ಬಿಟ್ಟು ಕೂತಾನ ವಿಶ್ವಾಸ ಇಲ್ಲದಕ್ಕಾಗಿ.
ಏನ್ ಮಾಡ್ತಿದ್ದ? ಹೋ ಹೋ ರಾಮ ನೋಡುವ
ಹಾ, ಅವ ಅಂತ ರಾಮ ಕಿವ್ ಬಂದಾನ್ರಿ ಸುನ್ನಾಳ್ ರಾಮ.
ಯಾವ ಪೋತರಾಜ.
ನಾವೇ ದುಡಿದು ನಾವೇ ಊಟ ಮಾಡುವುದು,
ಊಟ ಮಾಡುವಾಗ ಹೌದುವ
ಏ ನಿಮ್ಮ ದೇವರ ಪಾಲ ಏನೈತಿ?
ಏನೈತಿ?
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೆತ್ತಿ ಮೋತಿ ಕೂತ ಕೇಳಕೋತಿ.
ನಾವ ನೋಡತೀವ ನಿಮ್ಮ ದೇವರ ಎಲ್ಲೆದೆ ಮೋತಿ ಕೊಂತ ಕೇಳಕೋತಿ. ಆಗೆ ಆಗ ಗಾಗೆ ಆಗಾಗೆ ಆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೆತ್ತಿ ಮೋತಿ ಸುನ್ನಾಳ ಕೋತಿ.
ನಾವ ನೋಡತೀವ ನಿಮ್ಮ ದೇವರ ಎಲ್ಲೆದೆ ಮೋತಿ ಪೂರ್ಣ ಕೋತಿ. ಆಗೆ ಆಗ ಹಾಗೆ ಆಗಾಗೆ ಆ.
ಅತಿ ಪ್ರೇಮಾವ ಯಾರ ಮೇಲೆ?
ಯಾರ ಮ್ಯಾಲ ಏರತಾನೋ? ಹೌದು ಹುಲಿ.
ನಾವೇ ದುಡಿದು ನಾವೇ ಊಟ ಮಾಡುವುದು, ನಿಮ್ಮ ದೇವರ ಪಾಲ ಏನೈತಿ?
ಏನೈತಿ ಇದ್ರಾಗ?
ಭಗವಂತಗ ದುಡ್ಕೋರಿ, ಬೇಡದವ್ರಿಗೆ ಬೇಕಾದ ಕೊಡ್ತಾನಂದಿ.
ಆ ಅಂದನ್ರಲ್ಲ
ಕುಡವನ ಮೈ ಮ್ಯಾಲ ಒಂದು ಏನ್ರಿ ಇದ್ರನು ಕೊಡ್ಬೇಕಲ್ಲ.
ಆ ಪರಮಾತ್ಮನ ಕೊಳ್ಳಾಗ ಏನೂ ಇಲ್ಲ.
ಆ ಅಲ್ಲ, ಬರೇ ಒಂದು ಶೋರೂಮ್ ಗಾಡಿ ಖರೀದಿ ಮಾಡ್ಲಕ್ ಹೋದಿವಂದ್ರ ಆ ಗಾಡಿ ಶೋರೂಮ್ದ ಮಾಲಕ ಮೊದಲ್ ನಿನ್ನ ಆಸ್ತಿ ಎಟ್ಟೈತಿ, ದಿವಸ ಎಟ್ ಹುಟಾಜ್ ಮಾಡ್ತಿ ಯಾಕೆ ಕೇಳ್ತಾನೋ?
ಹಾ ಹಾ ಏನ್ ಮಾಡ್ತಾನು? ಹಾ ಕೇಳ್ತಲ್ಲ. ಹೌದ? ಯಾಕ?
ನಾಳೆ ಗಾಡಿ ನೀ ಜರ್ಕರ್ ಅದ್ರ ಕಂತ ನಿನಗ ತುಂಬೋದಾಗ್ಲಿಕ್ಕ ನಿನ್ನ ಆಸ್ತಿ ಮಾರಿರಿ ಯಾಕೋದಕ್ಕ ಗಾಡಿ ಕಂತ ತುಂಬಿಸ್ಕೋತಾನವ.
ಹೌದಲ್ಲ.
ಹಂಗ ಮೊದಲ ನಿನ್ನ ತೇಕ ಏನೈತಿ ಅಂತ ಹೇಳಿ ಕೇಳಿ ಕೊಡ್ತಾರ.
ಹಾ ಹೌದು ಹೌದುವ.
ಮ ಪರಮಾತ್ಮ ಬೇಡಿದವ್ರಿಗೆ ಕೊಡ್ತಾನಂದಿ.
ಹಾ ಅಂದನ್ರಲ್ಲ.
ಇವಂಗ ಹಾಕೋಲಕ್ ಒಂದ್ ಬಟ್ ಅರಿವಿಲ್ಲ, ಸರದ ಕುತ್ತನಂದ್ರ ಏನ ಜಾಗ ಇಲ್ಲ, ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡ ತಿರುಗತೈತಿ ನಿನ್ನ ಪರಮಾತ್ಮ.
ಮೊದಲ ಬದಲೇ ಅದ ನಾವು. ಜಾಗಿಲ್ಲ ಇಲ್ಲ. ಹೌದು ಹೌದಲ್ಲ.
ನನಗೇನು ಕೊಡ್ತಾನಿವ?
ಅಲ್ಲೇನು ಕೊಡ್ತಾನ?
ಮ ಕೊಡ್ತಾನ ಕೊಡ್ತಾನ ಅಂದಿ ಕುಡಾವ ಐವತ್ತು ಹೆಣ್ಣು ಕಮ್ಮಿ ಐತಿ ಅಂತ ವಾದ ಮಾಡ್ಲಕ್ಕ ಬಂದರಿ.
ಹೌದಲ್ಲ.
ಹೆಣ್ಣು ಸರ್ಕಾರ ಕಮ್ಮಿ ಇತ್ತಂದ್ರ ನಿಮ್ಮ ಪರಮಾತ್ಮ ನೆತ್ಯಾಗ ಯಾಕೆ ಇಟ್ಕೊಂಡನಕಿ ಜಾಗ ಯಾಕೆ ಕೊಟ್ಟನಲ್ಲಿ?
ಏ ಗಂಗಾನ ಜಡೆ ಒಳಗೆ ಇಟ್ಕೊಂಡಲ್ಲ.
ನೀವು ಹೆಂಗಸ್ರ ಕಮ್ಮಿ ಇದೀರಿ ಅಂತೇಳಿ ಪಾದ ತೆಳಗಿಡಬೇಕಾಗಿತ್ತಲ್ಲ, ನೆತ್ಯಾಗ ಜಾಗ ಕುಡ್ದೇನು ಕೊಳೆಂಬಿದ್ದಿತ್ತು.
ಇಲ್ಲ ಹೆಚ್ಚಿನಾಗಿದ ನತ್ ಕೊಟ್ಟ ನಾವು.
ಹಂಗಿಲ್ಲದ ವಿಸ ಕುಡ್ದ ಕೂತಿದ ಹೊಂಟಿದ ನಾಲ್ಕು ಮಂದಿ ಹೆಗಲ ಮ್ಯಾಗ ಬೇಕಾಗೈತಿ ತಂಡಗ ಮಾಡ್ಲಕ್ಕ ಮ್ಯಾಲ.
ಹೆಂಗ? ಹೌದು ಹೌದಲ್ಲ.
ನಮ್ಮ ಹೆಣ್ಮಕ್ಳ ಆಶೀರ್ವಾದ ನಿಮ್ಮ ಅಪ್ಪನ ತಲೆ ಮ್ಯಾಲ ಬೇಕು ನೋಡ.
ಸದಾಕಾಲ
ಸದೋ ಕಾಲ ಕೂತ್ರ ನಿತ್ರ ಎದ್ರ ಬಿದ್ರ ಸತ್ರ ಉಂಡ್ರ ತಿಂದ್ರ ಆಕಿ ಬೇಕ, ಆಕಿ ಇದ್ರನ ನಿನ್ನ ಜಲಮ ಉದ್ಧಾರ.
ಬೇಕು ಬೇಕು ಬೇಕು. ಉದ್ಧಾರ ಹೇಳಿವ.
ಸುಮ್ಮೊಂದು ಸಣ್ಣ ಉದಾಹರಣೆ ಹೇಳ್ತ ನಿನಗ. ಈಗ ನೋಡ್ರಿ, ನೀವು ಮನಿ ಒಳಗೆ ಯಾರೇ ತೀರ್ಕೊಂಡಿರಪ್ಪ ಅಂದ್ರ ಇವಂಗ್ ಗಂಡಿಗೆ ಮತ್ತು ಹೆಣ್ಣಿಗೆ ಭಾಳ ಫರಕ್ ಬೀಳ್ತದ್ರಿ ದಗದ.
ಏನ್ ಮಾಡ್ತಾರು? ಹೆಂಗ್ರಿ?
ಜರ್ಕರ್ತ ಮನಿ ಒಳಗೆ ಯಾರೇ ತೀರ್ ತೀರಿ ಹೋಗಿದ್ರಂದ್ರ ಯಾವ ಇವ ಸುನಾಳ್ದವ ಕೊಲ್ಬ್ಯಾಡು ಈಗ ಲೌಕರ
ಹ್ಞೂ ಸತ್ತಂದ್ರ ಹ್ಞೂ ಈ ಭಾಳ ಮಂದಿ ಕೊಲಿಬೇಕತ್ತನು.
ಹಂಗ ಮಾಡಬೇಡ, ನೀ ಏನು ಗುಲಾಲ ಚೀಲ ತಗೊಂಡ ಗಂಟು ಬಿದ್ದದೇನು?
ಏ ಚಾಲೂನ ಐತ್ ನಮ್.
ಅದಕ್ಕ ಯಾರೇ ತೀರಿ ಹೋಗಿದ್ರಪ್ಪ ಅಂತಂದ್ರ ಇದ ಗಂಡ, ಈ ಏನು ಸುನ್ನಾಳ ಗಂಡ ಬಂದತ್ಲೆ, ಈ ಗಂಡ ಹೆಂಗ ತಲಿ ಮ್ಯಾಲ ಒಂದು ಟಾವೆಲ್ ಹಾಕೊಂಡು ಎರಡು ಎರಡು ಮೊಳಕಾಲ ಪಟ್ಟ್ಯಾಗ ತನ್ನ ತಲಿ ಸೇರಿಸ್ಕೊಂಡು ಯಾವಾಗ ಎತ್ತತಾರೋ ಯಾವಾಗ ಹೊಟ್ಟೆ ಕೂಳು ಕುಡ್ತಾರ ಅಂತ ಕೂತಿರ್ತಾನ ನೀವು ಹೆಣದ ಮುಂದ.
ಹ್ಞೂ ಹಾ ಹೌದ್, ಇದ ಗಂಡ ಬಂದೈತಲ್ಲ ಮೂರು ಮಂದಿ. ಹೆಂಗ ಸೇರ್ಸ್ಕೊಂಡು ಹೌದು ಹೌದಲ್ಲ.
ಇವು ಕುಂಡ್ರದಗದ.
ಹಾ ಇವು ಕೊಂಡ್ರು ಹೆಂಗ?
ಆದ್ರೆ ಹೆಣ್ಮಗಳು ಹಂಗಲ್ಲ, ನೀ ಕೆಟ್ಟ ಮಾಡಿದ್ರು ಚಲೋನ ತಳತೈತಿ, ನೀ ಚಲೋ ಮಾಡಿದ್ರು ನಿಂದ ಕಿತ್ತಾಕಿ ನಿನ್ನ ಗದ್ದ ಹಿಡಿದು ನಿನ್ನ ಮಾರಿ ಹಿಡಿದು ನಿನ್ನ ಮೈ ಮುಟ್ಟಿ ನಿನ್ನ ಅಂದ ಚಂದ ಸಿಂಗಾರ ಮಾಡಿ ಹೆಣ್ಣಿನಿಂದ ಹೆಣ ಸಿಂಗಾರ ಆಗ್ತೈತಿ, ನಿನ್ನಿಂದ ಆಗಂಗಿಲ್ಲ.
ಹೌದ್ ಹೌದವ. ಇಲ್ಲ.
ನೀ ಗ್ವಾಡಿ ಕೂತಿ ಅಂದ್ರೆ ನಿನ್ನ ಸಿಂಗಾರ ಮಾಡಕಿನು ನಾನು ಮತ್ತ ಹೋದ ನಿಮ್ಮನ್ನ ಮೂರು ಮಳ ಮಣ್ಣಾಗಿಟ್ಟು ಬಳಕಿ ಕರ್ಕೊಳ್ಳುವಂತ ಮಣ್ಣು ಐತಿ, ಮಣ್ಣು ಹೆಣ್ಣ.
ಹೌದು ಹೌದಲ್ಲ. ಆ ಮಣ್ಣು ಎಲ್ಲ ಹೆಣ್ಣಲ್ಲ.
ನೀ ಎಲ್ಲಿ ಹೋದ್ರು ನಾ ಬೇಕ ನೋಡ.
ಹೌದು ಹೌದ.
ಮೂರು ಮಳ ಮಣ್ಣು ಈಗೇನು ಹೆಣ್ಣು ಐತ್ಲೆ ಇದ ಬಾಳ ಗಂಡ ದೊಡ್ಡದ ಗಂಡ ದೊಡ್ಡದ ಅಂತ ಹೇಳತ್ತೀರಿ.
ಐತಲ್ಲ. ಆ ಹೇಳ್ತಲ್ಲ.
ಗಂಡ ಸರ್ಕಾರ ದೊಡ್ಡದಿತ್ತಂದ್ರ ನಾಳೆ ಹೊತ್ತು ಮುಣಗುತಕ್ಕ ನೀವು ಮೂರು ಮಂದಿಗೆ ಗಂಡ ಹಾಡೋರಿಗೆ ಒಂದು ವಾರ್ನಿಂಗ್.
ಹಾ ಏನ್ ಮಾಡ್ಬೇಕು ಇವ? ಹ್ಯಾಂಗ ತಂಗಿ?
ಇದು ಭೂಮಿ ಅಂದ್ರೆ ಹೆಣ್ಣೈತಿ, ಇದ್ರ ಮ್ಯಾಲ ನಿಂದ್ರಂಗಿಲ್ಲ ನೀವು ಮೂರು ಮಂದಿ.
ಐತಲ್ಲ. ಮತ್ತೇನು ಅಂತರ ನಿಂದ್ರತ್ರ?
ಗಜ ನಿತ್ತ ಹಾಡ್ಕಿ ಮಾಡ್ರಿ, ಇದನ್ನ ಬಿಟ್ಟು ಅಂತರ್ ನಿತ್ತ ಹಾಡ್ಕಿ ಮಾಡ್ರಿ ಅಂದ್ರ ಅಪ್ಪನ ಬೆಳಕು ತಿಳಿತೈತಿ.
ಏನು ಮೂರು ಮಂದಿಗೆ ತಲೆ ತಳಕ್ ಮಾಡಿ ಮ್ಯಾಲ ಕಾಲ್ ಮಾಡಿ ಜೋತಾಡ್ರೈತ್ರಿ.
ನಾ ಹಂಗೆ ಹೇಳತ್ತಿಲ್ಲೋ, ಅಂತರ್ ನಿತ್ತ ಮಾಡ್ರಿ ಹಾಡ್ಕಿ ಅಲ್ಲತ್ತೀನಿ, ಭೂಮಿಗೆ ಟಚ್ ಆಗಂಗಿಲ್ಲ.
ಮತ್ ಹೆಂಗ ಬರೀ ಅಂತರ ಮಾಡ್ರೈತ್ರಿ.
ಭೂಮಿ ಅಂದ್ರೆ ಹೆಣ್ಣೈತಿ, ಇವತ್ತು ಹೆಣ್ಣು ಬೇಡ ತೆಗೆದೋಗಿಲಕ್ಕ ಬಂದಿ, ಅಂತರ್ ನಿತ್ತ ಹಾಡ್ಕಿ ಮಾಡಿ ತೋರ್ಸ, ಬರಂಗಿಲ್ಲ.
ಏ ಹೆಂಗ? ಹೌದಲ್ಲ. ಮಾಡಪ್ಪ ನೋಡೋಣ ಮೂರು ಮಂದಿ. ಬರುದಿಲ್ಲ ಬರುದಿಲ್ಲ ಬೇಕ.
ಕೆಲಸ ಬಿರಿ. ನೀನೇ ದೇವರಂತ ಯಾರ ಅರಿತ,
ಅರಿತಾರೋ. ಹೌದುವ.
ಏ ದೇವರನ್ನು ಮಾತ ಬ್ಯಾರೆ,
ಬ್ಯಾರೆ ಐತಿ.
ಏ ದೇವರಿದ್ದರ ದೇವಿನ ರಾತ್ರಿ ಹಗಲಿ ಹೆಂಗ ನಡಿತೈತಿ, ಏನೋ ಉಣತೈತಿ, ಹೆಂಗ ತಿರುಗತೈತಿ.
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನೋ ಉಣತೈತಿ, ಹೆಂಗ ತಿರುಗತೈತಿ. ಆಗೆ ಆಗ ಗಾಗೆ ಆಗಾಗೆ ಆ.
ಏ ದೇವರಿದ್ದರ ದೇವಿನ ರಾತ್ರಿ ಹಗಲಿ ಹೆಂಗ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗತೈತಿ.
ದೇವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡೀತೈತಿ, ಏನು ಉಣತೈತಿ, ಹೆಂಗ ಗೊತ್ತೈತಿ. ಆಗೆ ಆಗ ಗಾಗೆ ಆಗಾಗೆ ಆ.
ನಿನ್ನ ದೇವರಿದ್ದರ ಇರ್ಬೇಕು
ಇರ್ಬೇಕು ಒಂದ ಮೂಲ್ಯಾಗ ಮೂಲ್ಯಾಗ ಇರ್ಬೇಕ ಮೂಲ್ಯಾಗ
ನಿಮ್ಮ ಹರದಾಸರ ಕೋಲ್ಯಾಗ.
ಕೋಲ್ಯಾಗ. ಹಾಗೆ ಆಗ ಹಾಗೆ ಆಗಾಗೆ ಆ.
ನಿನ್ನ ದೇವರ ಹೊರಗ್ಯಾಕ ಬಂದು
ಬಂದು ಎಂತ ತೋಟ್ಯಾಗ ತೋಟ್ಯಾಗ ಬಂದೆ ತೋಟ್ಯಾಗ.
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ,
ಪಾಟ್ಯಾಗ ಆಗೆ ಆಗ ಆಗೆ ಆಗ ಆಗೆ ಆ. ಏನತ್ರಿವ?
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ
ಯಾರು ಕುಡ್ದಾರ ತೆಂಗಿನ ಪಟ್ಯಾಗ ಬಂದ ಹೇಳ್ತಾನೋ?
ಶಾನೆ ಅದಾರಿ.
ಏನು ಇವನ ಕುಡ್ದಾನು?
ಹಾ,
ಇವನಂತ ಒಬ್ಬ ಯಾವ್ರಿ ಕುಡ್ದಾನು ತೆಂಗಿನ ಪಟ್ಯಾಗ?
ಕುಡದಾಗನ ಕವಿಗಳು ಮಾಡಿಡ್ಬೇಕಾಗ್ತತಿ, ಹಂಗ ಮಾಡ್ಲಕ್ ಬರಂಗಿಲ್ಲ.
ಹೌದು ಹೌದು, ಕಂಡು ಹಿಡ್ದು ಮಾಡ್ಯಾರ ಅವ್ರು. ನೋಡು ನೀವೇನು ಹೇಳ್ತಾನ.
ಹಾ ನಡೀಲಿ.
ಹಾ,
ಏ ನನಗ ಕೋನ ಎಲ್ಲೋ ನಿಮ್ಮ ದೇವರ, ನನಗ
ನಿಮ್ಮ ದೇವರ ನನಗ ಕೋನ ಎಲ್ಲ ನಿಮ್ಮ ದೇವರ. ಆ ತೆಗಿತಮ್ಮ
ತೆಗಿಯೋದನ್ನ ಮೊದಲು ವಾಜಾಗೈತಿ. ನನಗ ಕೋನ ಎಲ್ಲೋ ನಿಮ್ಮ ದೇವ,
ನಿಮ್ಮ ದೇವರ. ಹೌದುವ?
ಯಾವಲ್ಲೇ ಇರ್ತಾನ ಅವ
ಅವ ಚೋರ ಯಾವ ಬಡನ ಮಗ ಹಳದನ ವರಿ ಹೇಳ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದೆ. ಅಜ್ಜನ ಹೆಸರ ಮೂತ್ಯನ ಹೆಸರ ಮೊಮ್ಮಗನ ಹೆಸರ.
ಹಾಗೆ ಆಗ ಹಾಗೆ ಆಗ ಹಾಗೆ ಆ. ಹ್ಮ್.